ಅವರ ದೇಹ ಎಷ್ಟು ಪವಿತ್ರ ಅಂದರೆ ಯಾರಿಗೆ ಸದ್ಗುರು ಅನ್ನೋದು? Whose head, heart, hands are clean, he's Sadguru ಅಷ್ಟೆ. ಯಾರ ದೇಹ, ಮನಸ್ಸು ಮತ್ತು ಹೃದಯ ಪವಿತ್ರವಾಗಿದೆಯೋ ಅವರಿಗೆ ಸದ್ಗುರು ಅನ್ನಬೇಕು. ನಿರಾಭಾರಿ ಸದ್ಗುರು. ನಿರಾಭಾರಿ ಅಂದ್ರೆ ಯಾವುದನ್ನು ಅಪೇಕ್ಷೆ ಪಡೆದವು, ಯಾರಿಂದಲೂ ಏನನ್ನು ಅಪೇಕ್ಷೆ ಪಡೆದವು. ಒಮ್ಮೆ ಜನ ವಂದನೆ ಮಾಡಬಹುದು, ಒಮ್ಮೆ ನಿಂದನೆ ಮಾಡಬಹುದು, ಒಮ್ಮೆ ಹೊಗಳಬಹುದು, ಒಮ್ಮೆ ಸ್ತುತಿ ಮಾಡಬಹುದು, ಒಮ್ಮೆ ನಿಂದೆ ಮಾಡಬಹುದು, ಒಮ್ಮೆ ಮ್ಯಾಲ ಕೂಡಿಸ್ಬೋದು, ಒಮ್ಮೆ ಕೆಳಗೆ ಕೂಡಿಸ್ಬೋದು. ಈ ಎಲ್ಲವುಗಳನ್ನು ಮರೆತು ಯಾವುದನ್ನು ತಲೆಗೆ ಹಚ್ಚಿಕೊಳ್ಳದಂಗ, ಯಾರಿಂದನೂ ಏನನ್ನು ನಿರೀಕ್ಷೆ ಮಾಡದಂಗ ಬದುಕ್ತಾನಲ್ಲ ಅವ ನಿರಾಭಾರಿ ಸದ್ಗುರು ಅಂತ. ಯಾರಿಂದನೂ ಏನೂ ಅಪೇಕ್ಷೆ ಪಡೋದಿಲ್ಲ. ಅದಕ್ಕೆ ಗುರುವಿಗೆ ಅನಿಮಿತ್ತ ಬಂಧು ಅಂತ ಕರೀತಾರೆ. ಅವನಿಗೆ ಅನಿಮಿತ್ತ ಬಂಧು ಅಂದ್ರೆ ನಾವು ಯಾಕೆ ಬಂಧುಗಳಾಗಿವೆ ಅಂದ್ರೆ ನಮಗೇನೋ ಒಂದು ಸಂಬಂಧ ಐತಿ, ನೀವು ತಾಳಿ ಕಟ್ಟಿದ್ದಕ್ಕಾಕಿ ಹೆಂಡತಿ ಆದ್ಲು, ತಾಯಿ ತಂದೆ ಗರ್ಭದಲ್ಲಿ ಹುಟ್ಟಿದ್ದಕ್ಕಾಗಿ ಅವರು ನಿಮಗೆ ಬಂಧುಗಳಾದರು. ಇವು ಯಾವ ಸಂಬಂಧಗಳು ಇಲ್ಲ. ಏನಾದರೂ ಒಂದು ಸಂಬಂಧ ಇದ್ರೆ ಅದು ಅಂತಃಕರಣ ಪ್ರೇಮದ ಸಂಬಂಧ ಅಷ್ಟೇ. ಇದು ಅನಿಮಿತ್ತ ಬಂಧು ಆತ ಗುರು. ಗುರು ಯಾರಿಂದ ಏನನ್ನು ಬಯಸುವುದಿಲ್ಲ, ಆತ ಸದ್ಗುರು, ಆತ ನಿರಾಭಾರಿ ಅಂತ. ಅವ ಏನನ್ನು ಬಯಸುವುದಿಲ್ಲ ಗುರು. ನಮ್ಮದು ಹಂಗಾಗೋದಿಲ್ಲ. ಒಮ್ಮೊಮ್ಮೆ ಏನಾಗ್ತದೆ, ನಮ್ಮ ಗುರುಗಳಲ್ಲಿ ನಮಗೂ ಆಸೆಗಳು ಹುಟ್ಟುತ್ತಿರ್ತಾವೆ.
One more Mala together also.
ಒಮ್ಮೊಮ್ಮೆ ಒಂದು ಸಣ್ಣ ಕತೆ ಹೇಳ್ತೀನಿ ಕೇಳಿ. ನಮಗೂ ಒಮ್ಮೊಮ್ಮೆ ಆಸೆಗಳು ಹುಟ್ಟುತ್ತವೆ. ಏನಾಗ್ತದಂದ್ರೆ, ಒಂದು ಆಶ್ರಮ ಇತ್ತು. ಒಬ್ಬನಿಗೆ ಲಾಟ್ರಿ ಹತ್ತಿತ್ತು ಒಂದು 20 ಲಕ್ಷ ರೂಪಾಯಿ. ಲಾಟ್ರಿ ಹತ್ತಿದ ಕೂಡಲೇ ಅವ್ರ ಮನೆಯವ್ರು ಏನು ಮಾಡಿದ್ರು ಅಂದ್ರೆ, ಇದಕ್ಕೆ 20 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ದು ಒಮ್ಮೆ ಹೇಳಿದ್ರೆ ಎಲ್ಲರೇ ಹಾರ್ಟ್ ಅಟ್ಯಾಕ್ ಆಗುತ್ತಾ, ಗುರುಗಳ ಹತ್ರ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಬಂದ್ರು. ಅದಕ್ಕೆ ಅಪ್ಪಗಳ ಗುರುಗಳೇ, ಇವನಿಗೆ ನಮ್ಮ ಯಜಮಾನಗ 20 ಲಕ್ಷ ರೂಪಾಯಿ ಲಾಟ್ರಿ ಹತ್ತೈತಿ, ಇದು ಒಮ್ಮೆ ನಾವು ಮನ್ಯಾಗ ಹೇಳಿದ್ರೆ ಹಾರ್ಟ್ ಅಟ್ಯಾಕ್ ಆಗ್ತೈತಿ, ಸ್ವಲ್ಪ ನೀವು ಹೇಳ್ರಿ ಅಂತ. ಏ ನಾ ಎಲ್ಲ ಚಲೋ ಹೇಳ್ತೀನಿ ಬರ್ರಿ ಅವನಿಗಂತ ಅವನಿಗೆ ಕರೆಸಿದ್ರು ಗುರುಗಳು. ಅವಾಗ ಕರೆಸಿ ಹೇಳಿದ್ರಂತ ಗುರುಗಳು, ಅಲ್ಲಪ್ಪ ನಿನಗೆ ಅಕಸ್ಮಾತ್ ಒಂದು 2 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನು ಮಾಡ್ತಿ ಅಂತ ಸಮಾಧಾನದಿಂದ ಹೇಳಕತ್ರ ಅವ್ರು. ಇಲ್ಲ, 2 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಸಣ್ಣ ಪುಟ್ಟ ಓಸಿ ಗೀಸಿ ಆಡಿ ಸಾಲ ಮಾಡ್ಕೊಂಡಿನ್ರಿ, ಇಸ್ಪಟ್ಟಾಡಿ ನಂಬರ್ ಹಚ್ಚಿ ಕೊಟ್ಟು ಮುಗಿಸಿಬಿಡ್ತೀನಿ. ಅಲ್ಲ, ಅಕಸ್ಮಾತ್ 5 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನು ಮಾಡ್ತಿ? 5 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರ ಅವು ಸ್ವಲ್ಪ ಮನಿಗಿನಿ ಬಿದ್ದಾವ ಕಟ್ಟಿಸಿಬಿಡ್ತೀನಿ. 10 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನು ಮಾಡ್ತಿ? 10 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಒಂದಿಷ್ಟು ಹೊಲ ತಗೊಂತೀನಿ ರೀ. ಗುರುಗಳು ಅವಾಗ ಸಮಾಧಾನದಿಂದ ಇದಕ್ಕೆ ಏನಾರ ಆದ್ಗಿದೆ ಅಂತಂದ್ರು. ಅಕಸ್ಮಾತ್ 20 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನು ಮಾಡ್ತೆಪ್ಪ ಅಂದ. ಅವಾಗ ಅವ ಶಿಷ್ಯ ಅಂದ, ಗುರುಗಳೇ ನಿಮ್ಗೆ ಅದ್ರಾಗ ಒಂದು 10 ಲಕ್ಷ ರೂಪಾಯಿ ಕೊಡ್ತೀನಿ ಅಂದ. ಗುರುಗಳಿಗೆ ಹಾರ್ಟ್ ಅಟ್ಯಾಕ್ ಆಗೈತಂತ.
ಅವ ಆರಾಮಿದ್ದು, ಇವರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಹಿಂಗಿದ್ರೆ ನಿರಾಭಾರಿ ಅಲ್ಲ. ಬಂದ ಶಿಷ್ಯನನ್ನ ಅಂತಃಕರಣದಿಂದ ಪ್ರೀತಿಸುವವ ನಿಜವಾಗ್ಲೂ ಅವ ಗುರು ಆಗ್ತಾನೆ, ಅವ ನಿರಾಭಾರಿ ಆಗ್ತಾನೆ. ಅಂಥ ಸದ್ಗುರು ನನ್ನ ಮನಸ್ಸಿನಲ್ಲಿ ಇರಲಿ ಅಂತ ನಿಜಗುಂಡ್ರು ಪ್ರಾರ್ಥನೆ ಮಾಡ್ತಾರೆ. ಇದು ಗುರುವಿನ ಲಕ್ಷಣ. ಇದು ಸದ್ಗುರು ಅವರು ಮಾಡಿದ ಈ ಶತಮಾನದ ಎರಡು ದೊಡ್ಡ ಕೆಲಸಗಳು. ಅವರು ಬೈಕ್ ಮ್ಯಾಲ ಎಷ್ಟೋ ದೇಶಗಳನ್ನು ತಿರುಗಿದ್ರು ಈ ವಯಸ್ಸಿನಾಗ. ನೀವು ನೋಡ್ರಿ, ಬೈಕ್ ಮೇಲೆ ರ್ಯಾಲಿ ಮಾಡಿದ್ರು ಅವರು, ಸೇವ್ ಸಾಯಿಲ್. ಬರೀ ಇದು ಒಂದ ಮಾಡಿಲ್ಲ, ಇನ್ನೊಂದು ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ. ಒಂದು ಸೇವ್ ಸಾಯಿಲ್, ಇನ್ನೊಂದು through inner engineering save soul also. He has done both the works. ಸಾಯಿಲಿನ ರಕ್ಷಣೆ, ಸೋಲ್ ರಕ್ಷಣೆ ಎರಡೂ ಬಹಳ ಮುಖ್ಯ ಐತಿ. ಮಣ್ಣಿನ ರಕ್ಷಣೆಯೂ ಆಗಬೇಕು, ಮನಸ್ಸಿನ ರಕ್ಷಣೆಯೂ ಬಹಳ ಮುಖ್ಯ. ಯಾಕಂದ್ರೆ ಮಣ್ಣು ಕೆಟ್ಟರೆ ಮನಸ್ಸು ಕೆಡ್ತದೆ. ಯಾಕಂದ್ರೆ ಮಣ್ಣಿನಿಂದನೇ ಎಲ್ಲ ಆಗಿದೆ. ಮಣ್ಣು ಬೇಕು, ಮಣ್ಣಿನ ರಕ್ಷಣೆಯೂ ಆಗಬೇಕು, ಮನಸ್ಸಿನ ರಕ್ಷಣೆಯೂ ಆಗಬೇಕು. ಹಾಗಾಗಿ ಅವರು ಎರಡು ಕೆಲಸಗಳನ್ನು ಮಾಡಿದ್ದಾರೆ. ಆಮೇಲೆ ಮತ್ತೊಂದು ದೊಡ್ಡ ಕೆಲಸ ಕಾವೇರಿ ಕಾಲಿಂಗ್, ತಾವೆಲ್ಲ ಕೇಳಿದ್ರಿ ಸದ್ಗುರು ಅವರು ಮಾಡಿದ್ದು. ಕಾವೇರಿ ಕಾಲಿಂಗ್ನಲ್ಲಿ ಅವರು ಗುರುಗಳು ಎಲ್ಲೆಲ್ಲಿ ನದಿ ಹರಿತದೆ, ನದಿಯ ಎಡಬಲಗಳಲ್ಲಿ ವೃಕ್ಷಗಳನ್ನು ಹಚ್ಚಿಸುವ ಕೆಲಸ ಮಾಡಿದ್ರು. ಕಾವೇರಿಗೆ ಪ್ರೀತಿ ಆಗಲಿ ಅಂತ ಹೇಗೆ ಕಾವೇರಿಗೆ ಆರತಿ ಮಾಡಲಿಲ್ಲ ಅವ್ರು, ಹೋಗಿ ಅಲ್ಲಿ ಪೂಜೆ ಮಾಡಲಿಲ್ಲ. ಕಾವೇರಿಗೆ ಲಕ್ಷ ದೀಪಗಳಿಂದ ಪೂಜೆ ಮಾಡಲಿಲ್ಲ, ಕಾವೇರಿಗೆ ವೃಕ್ಷ ದೀಪಗಳಿಂದ ಹಚ್ಚಿ ಪೂಜೆ ಮಾಡಿದ್ರು ಅವರು. ವೃಕ್ಷ ದೀಪೋತ್ಸವ. ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮುಂಚೆ ಈ ದೇಶದೊಳಗೊಂದು ಸ್ಲೋಗನ್ ಇತ್ತು. ಏನಿತ್ತು ಅಂದ್ರೆ ಕ್ವಿಟ್ ಇಂಡಿಯಾ ಅಂತ. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಕ್ವಿಟ್ ಇಂಡಿಯಾ. ಈಗೇನು ಬ್ರಿಟಿಷರಂತೂ ಇಲ್ಲ ಇಲ್ಲಿ. ಮತ್ತೆ ಏನು ಬೇಕು ಅಂದ್ರೆ we don't need quit India, we need clean India, green India, great India ಬೇಕು ನಮಗೆಲ್ಲ. ಆ ದಿಶೆಯಲ್ಲಿ ಸದ್ಗುರು ಅವರು ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅವರು ಸ್ಥಾಪನೆ ಮಾಡಿದ್ದು ಈಶಾ ಫೌಂಡೇಶನ್. ಈ ಈಶಾ ಫೌಂಡೇಶನ್ ನೀವು ನೋಡಿ, ನಮಗೆಲ್ಲ ಅನ್ನಿಸ್ಬೋದು, ಈ ಕೊಯಮತ್ತೂರಾಗ ಒಂದು ಈಶಾ ಫೌಂಡೇಶನ್ ಇದೆ, ಇಲ್ಲಿ ಚಿಕ್ಕಬಳ್ಳಾಪುರದಾಗ ಒಂದು ಈಶಾ ಫೌಂಡೇಶನ್ ಮಾಡಿದ್ದಾರೆ. ಇದು ಅಷ್ಟೇ ಈಶಾ ಫೌಂಡೇಶನ್ ಅಲ್ಲ. ನೀವು ನೋಡಿ, ಈಗೊಂದು ನಮ್ಮ ಮನೆಯ ಹಿತ್ತಲದೊಳಗೊಂದು ಸಣ್ಣ ಬಳ್ಳಿ ಬೆಳೆದಿರ್ತದೆ. ಆ ಬಳ್ಳಿಯೊಳಗೊಂದು ಹೂವು ಇರ್ತದೆ, ಮೊಗ್ಗಿಯಾಗಿರ್ತದೆ ಮೊಗ್ಗಿ. ಆ ಮೊಗ್ಗಿಯನ್ನು ನೀವು ಹೂವಾಗಿ ಅರಳಿಸ್ಲಿಕ್ಕೆ ಹೋಗ್ರಿ, ಅರಳ್ತದೆ ನೋಡಿ. ನೀವೇ ನೀರು ಹಾಕಿ ಬೆಳೆಸಿದ ಬಳ್ಳಿ ಅದು.
ಮತ್ತು ನೀವೇ ನೀರು ಹಾಕಿ ಬೆಳೆಸಿದ ಬಳ್ಳಿ ಮೊಗ್ಗೆ ಹೂವಾಗಿ ಅರಳೋದಿಲ್ಲ ಅದು. ಯಾಕಂದ್ರೆ ನಾನು ಅರಳಿಸ್ಲಿಕ್ಕೆ ಹೋದರೆ ಅರಳೋದಿಲ್ಲ, ಪಕ್ಕಳೆಗಳೇ ಉದುರಿ ಬೀಳ್ತಾವ. ಸುಮ್ಮನೆ ಹಾಗೆ ಬಿಡ್ರಿ, ಎಲ್ಲೋ ಕೋಟಿ ಕೋಟಿ ಕಿಲೋಮೀಟರ್ಗಳ ದೂರದಲ್ಲಿರುವ ಸೂರ್ಯ ಒಂದು ಮುತ್ತು ಕೊಟ್ಟರೆ ಸಾಕು, ಆ ಮೊಗ್ಗೆ ಹೂವಾಗಿ ಅರಳುತ್ತದೆ. ನಾನು ಹಚ್ಚಿದ ಗಿಡದ ಬಳ್ಳಿ ಹೂವು, ಆ ಮೊಗ್ಗೆ ಹೂವಾಗಿ ಅರಳಿಲ್ಲ ಅಂದ್ರೆ ನನ್ನ ಕೈಯೊಳಗಿಲ್ಲ. ನನ್ನ ದೇಹ ಇದೆ, ನಾ ಯಾವಾಗ ಮುಪ್ಪಾಗಬೇಕು, ನನ್ನ ಹಲ್ಲು ಬೀಳಬಾರ್ದು, ನನ್ನ ಕೂದಲು ಬೆಳಗಾಗಬಾರ್ದು ಅನ್ನೋದು ನನ್ನ ಕೈಯಾಗೈತೇನು? ನಮ್ಮ ಕೈಯಲ್ಲಿಲ್ಲ. ಈ ಜಗತ್ತಿದೆ, ಭೂಮಿ ತಿರುಗಬೇಕೋ ತಿರುಗಬಾರ್ದೋ. ನೀವು ನೋಡಿ, ಇಷ್ಟು ಅಂತರಿಕ್ಷದಲ್ಲಿ ಲಕ್ಷಾಂತರ ಕೋಟಿ ಗ್ರಹಗಳು ತಿರುಗ್ತಾ ಇದ್ದಾವೆ. ಒಂದರ ಆಕ್ಸಿಡೆಂಟ್ ಆಗಿದ್ದು ಕೇಳಿರೇನು? ನಾವು ಮನೆ ಮುಟ್ಟದ್ರಾಗ 4 ಸಲ ಬಿದ್ದಿರ್ತೀವಿ. ಮತ್ತಿದನ್ನ ಇಷ್ಟು ದೇಹವನ್ನ, ಈ ವಿಶ್ವವನ್ನ ಇಷ್ಟು ವಿಸ್ಮಯದ ರೀತಿಯಲ್ಲಿ ನಡೆಸಿದ ಶಕ್ತಿ ಯಾವುದಿದೆ ಹೇಳಿ? ಯಾವುದೋ ಒಂದು ಶಕ್ತಿ ಇರಬೇಕಲ್ಲ. ತೆಂಗಿನಲ್ಲಿ ಎಳನೀರನ್ನು ತುಂಬಿದವರಾರು, ತಿಳಿನೀರನ್ನು ತುಂಬಿದವರಾರು, ಹೂವಿನಲ್ಲಿ ಸುಗಂಧವನ್ನು ತುಂಬಿದವರಾರು, ಬಾಳೆಯ ಹಣ್ಣಿನಲ್ಲಿ ಮಾಧುರ್ಯವನ್ನು ತುಂಬಿದವರಾರು? ನೀವು ಮೋಸಂಬಿ ಮಾವಿನ ಹಣ್ಣು ತಿಂತೀರಲ್ಲ, ಹೋಗಿ ನಿಮ್ಮ ಗಿಡದೊಳಗೆ ಏನ್ರ ಇಂಜೆಕ್ಟ್ ಮಾಡಿರೇನು ಸಕ್ಕರೆ ಅದ್ರೊಳಗೆ? Then ಯಾರು ತುಂಬಿದ್ದಾರೆ ಅದರಲ್ಲಿ? ಇದನ್ನೆಲ್ಲ ತುಂಬಿ ನಡೆಸಿದ ಶಕ್ತಿಗೆ ಈಶ್ವರ ಅಂತ ಕರೆದ್ರು, ಈಶಾ ಅಂತ ಕರೆದ್ರು. ಅವನ ಈ ಜಗತ್ತೇನಿದೆ, it is Isha foundation. ಇದು ಈಶ್ವರನ ಫೌಂಡೇಶನ್ ಈ ಜಗತ್ತು. ಇದು ಶರಣರು ಸಹಿತ ಹೇಳಿದ್ರು, ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಈ ಜಗತ್ತು ಇದು ಕರ್ತಾರನ ಕಮ್ಮಟ, ಇದು ದೇವನ ಲೀಲೆ ಈ ಜಗತ್ತು. ನಿಮಗೊಂದು ಸಣ್ಣ ದೃಷ್ಟಾಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಡಚ್ ಪೇಂಟರ್ ಅಂತಿದ್ದ ಒಬ್ಬ, ವೆನಗಾಗ್ ಅವನ ಹೆಸರು, ವೆನಗಾಗ್ ಡಚ್ ಪೇಂಟರ್. ಅವನದೊಂದು ಕನಸು ಏನಂತಂದ್ರೆ, he wanted to paint a rising sun on the seashore. ಅವನು ಪ್ರತಿ ದಿವಸ ಬಣ್ಣ ಚಿತ್ರಗಳನ್ನು ತಗೊಂಡು ಸಮುದ್ರದ ದಂಡೆಗೆ ಹೋಗ್ತಿದ್ದ. ಸಮುದ್ರದ ದಂಡೆಯಲ್ಲಿ ಉದಿಸುವ ಸೂರ್ಯನ ಚಿತ್ರವನ್ನು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದ. ಪ್ರತಿ ದಿವಸ ಹೋಗ್ತಿದ್ದ, ಚಿತ್ರವನ್ನ ಸಮುದ್ರದ ದಂಡೆಯಲ್ಲಿ ಉದಿಸುವ ಸೂರ್ಯನ ಚಿತ್ರ ಬಿಡಿಸ್ತಿದ್ದ, ಮತ್ತೆ ಹರಿದು ಹಾಕ್ತಿದ್ದ. ಪ್ರತಿನಿತ್ಯ ವರ್ಷಾನುಗಟ್ಲೆ ಹೋಯ್ತು. ಅವನಿಗೆ ಹುಚ್ಚ ಹಿಡ್ದೈತಂತ, he has become mad ಅಂತ ತಿಳ್ಕೊಂಡ್ರು ಅವ್ರು ಮಂದೆಲ್ಲ. ತಿಳ್ಕೊಂಡು ಅವ್ನ ಜೈಲ್ನಾಗ ಹಾಕಿದ್ರು. ಅಲ್ಲಿಂದ 6 ತಿಂಗಳು ಬಿಟ್ಟು ಅವನಿಗೆ ಕರ್ಕೊಂಬಂದ್ರು. ಕರ್ಕೊಂಡು ಬಂದ ತಕ್ಷಣ ಮತ್ತೆ ಪೇಪರು ಬಣ್ಣ ಎಲ್ಲ ತೊಗೊಂಡು ಬಂದು again he came to the seashore. Again he started painting rising sun on the seashore. ಕೊನೆಗೇನಾಯ್ತು ಅಂದ್ರೆ, ಒಂದು ದಿವಸ ಅವನು ಸುಂದರವಾದ ಸೂರ್ಯನ ಚಿತ್ರ ಬಿಡಿಸಿದ. ಬಿಡಿಸಿದ ಮೇಲೆ ಆ ವೆನಗಾಗನ ಸ್ನೇಹಿತ ಆ ಚಿತ್ರವನ್ನು ನೋಡಿ ವೆನಗಾಗನಿಗೆ ಹೇಳ್ತಾನೆ, ಏನು ಅದ್ಭುತವಾದ ಚಿತ್ರ ಬಿಡಿಸಿಯ ನೀನು. ಚಿತ್ರಕಲಾವಿದ ಪೇಂಟರ್ ವೆನಗಾಗ್ ಅವನಿಗೆ ಹೇಳಿದಾಗ ವೆನಗಾಗ್ ಅಂತಾನೆ, ನಂದೇನು ಚಿತ್ರ ಇದೆ ಹೇಳು, ನನ್ನ ಚಿತ್ರದೊಳಗೆ ಏನಿಲ್ಲ, ಏನಿದೆ ಹೇಳು ನನ್ನ ಚಿತ್ರದೊಳಗೆ. ಅವಾಗ ಅವರ ಸ್ನೇಹಿತ ಹೇಳ್ತಾನೆ, ನಿನ್ನ ಚಿತ್ರ ಎಷ್ಟು ಅದ್ಭುತ ಇದೆ ನೋಡು, ಸಮುದ್ರ ಇದೆ, ಸೂರ್ಯ ಇದೆ, ಹೂವುಗಳಿವೆ, ಹಣ್ಣುಗಳಿವೆ, ಆಕಾಶ ಇದೆ, ಏನೋ ಅದ್ಭುತ ಚಿತ್ರ ಬಿಡಿಸಿದೀಯ ನೀನು. ಅವಾಗ ವೆನಗಾಗ್ ಹೇಳ್ತಾನೆ, ನನ್ನ ಚಿತ್ರ ಏನು ನೋಡ್ತೀಯೋ, ನನ್ನ ಚಿತ್ರದೊಳಗೊಂದು ಹೂವಿದೆ, ನಾನು ಬಿಡಿಸಿದ ಹೂವು ಅರಳಿಲ್ಲ ಬಾಡಿಲ್ಲ. ಅಲ್ಲಿ ಮ್ಯಾಲ ಕುಂತು ಬಿಡಿಸಿದ ಶಿವ ಬಿಡಿಸಿದನಲ್ಲ ಆ ಚಿತ್ರದಲ್ಲಿ ಹೂವು ನೋಡು, ಬೆಳಗ್ಗೆ ಎಷ್ಟು ಸುಗಂಧ ತುಂಬಿರುತ್ತದೆ. ನಾನು ಬಿಡಿಸಿದ ಚಿತ್ರದಲ್ಲಿಯ ಹಣ್ಣುಗಳಿಗೆ ರುಚಿ ಇಲ್ಲ, ಬರೇ ಬಣ್ಣ ಇದೆ ಅಷ್ಟೆ. ನಾನು ಬಿಡಿಸಿದ ಚಿತ್ರದ ಸಮುದ್ರ ಬರೇ ಚಿತ್ರದಲ್ಲಿ ಅಷ್ಟೇ, ಅಲ್ಲಿ ನೀರು ಇಲ್ಲ, ತೆರೆಗಳು ಇಲ್ಲ, ಸುಮ್ಮನೆ ಕಾಣ್ತವಷ್ಟೆ. ನಾನು ಬಿಡಿಸಿದ ಚಿತ್ರ ಚಿತ್ರವೇ ಅಲ್ಲ, ಅಲ್ಲಿ ಮ್ಯಾಲ ಕುಂತೊಬ್ಬ ಬಿಡಿಸ್ಯಾನ ನೋಡು, Ishwara Isha, he is a real painter. I am just an artist, I am just an artist, he is an artist of artists. ಅವ ಮ್ಯಾಲ ಕುಂತು ಬಿಡಿಸ್ಯಾನ ನೋಡು, he is a master artist. ಅವ ನಾನು ಬಿಡಿಸ್ಬೇಕಾದ್ರೆ ಒಂದು ಚಿತ್ರಕ್ಕೆ ಒಂದು ಕ್ಯಾನ್ವಸರ ಬೇಕಾಗಿತ್ತು, ಮ್ಯಾಲ ಕುಂತ ಈಶ್ವರ ಒಂದು ಈ ಜಗತ್ತಿನ ಚಿತ್ರ ಬಿಡಿಸ್ಯಾನಲ್ಲ, ವಿದೌಟ್ ಕ್ಯಾನ್ವಸ್ ಬಯಲಿನೊಳಗ ಚಿತ್ರಗಳನ್ನು ಬಿಡಿಸಿದ್ದಾನಲ್ಲ, ಅವನೊಬ್ಬ ಅದ್ಭುತ ಕಲಾವಿದ, ಅವ ಈಶ್ವರ. ಇದು ಜಗತ್ತು ಅವನು foundation, it is a Isha foundation. ಜಗತ್ತೇ ಒಂದು ಈಶ್ವರನ ಫೌಂಡೇಶನ್. ಹಾಗೆ ಆ ದೃಷ್ಟಿಯನ್ನಿಟ್ಕೊಂಡು ಸದ್ಗುರುಗಳು ಬಹುದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಸುತ್ತೂರು ಪೂಜ್ಯರು ಬಂದಿದ್ದಾರೆ, ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಬಂದಿದ್ದಾರೆ, ಮತ್ತು ಸದ್ಗುರುಗಳಿದ್ದಾರೆ. ತಾವೆಲ್ಲ ನೋಡಿ 6 ಗಂಟೆ ಆಗಿದ್ದರೆ ಯಾರ್ಯಾರು ಎಲ್ಲೆಲ್ಲಿರ್ತಿದ್ರೋ ಗೊತ್ತಿಲ್ಲ, ಆದರೆ ಇವತ್ತು ಎಲ್ಲ ಸದ್ಗುರುಗಳ ಸಮಕ್ಷಮದಲ್ಲಿ ಕುಂತಿರಲ್ಲ, ಅದಕ್ಕೆ ನೀವೆಲ್ಲ ಯೋಗಿಗಳು ಅಂದೆ ನಾನು. ನಿಮ್ಮ ಜೀವನ ಹೊಸ ಜೀವನ ಅಷ್ಟೇ. ಇಲ್ಲಿ ಏನು ಸಂಕಲ್ಪ ಮಾಡೋದು, ಏನು ಆಹ್ವಾನ ಮಾಡ್ಕೊಳ್ಳೋದು ಅಂದ್ರೆ ಹೊಸ ಜೀವನ. Yesterday is dead, tomorrow is not yet born. What I have with me is today. This moment is blessed by Sadguru. ಅದಕ್ಕಾಗಿ ಈ ಜೀವನ, ಈ ಕ್ಷಣ ಹೊಸ ಮನುಷ್ಯ ನಾನಾಗಬೇಕನ್ನುವ ಸಂಕಲ್ಪ ತೊಟ್ಟು ಆ ದಿವ್ಯತೆಯನ್ನು ಆಹ್ವಾನಿಸುವ ಪೂಜೆ ಇದಾಗಲಿ, ತಮಗೆಲ್ಲ ಒಳ್ಳೆಯದಾಗಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.